ಇಲ್ಲೊಬ್ಬ ಅವಿವೇಕಿ ತನ್ನ ಪ್ರೀತಿಯನ್ನ ಮರೆಯೋಕೆ ಆಗದೆ ಹುಚ್ಚನ ಹಾಗೆ ಅಲೆದಾಡ್ತಿದ್ದ. ಅದೇ ನೋವಲ್ಲಿ ಮನಸ್ಸನ್ನೇ ಸಾಯಿಸಿಕೊಂಡು ಬೇರೆ ಮದುವೆ ಕೂಡ ಆಗಿದ್ದ. ಆದ್ರೆ ಯಾವಾಗ ಇವನ ಹಳೆ ಲವರ್ ಇವನ ಮುಂದೆನೆ ಇನ್ನೊಬ್ಬನ ಜೊತೆ ಓಡಾಡೋಕೆ ಶುರು ಮಾಡಿದ್ಲು, ಆಗ್ಲೇ ಇವನೊಳಗಿದ್ದ ರಾಕ್ಷಸ ಆಚೆ ಬಂದಿದ್ದ. ಕರ್ನಾಟಕದ ವಿಜಯನಗರ ಜಿಲ್ಲೆಯ ಕೂಡ್ಲಗಿ ಗ್ರಾಮದಲ್ಲಿ ನಡೆದ ಈ ವಿಚಿತ್ರವಾದ ಪ್ರೇಮ ಕಥೆಯೊಂದು ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಕೂಡ್ಲಗಿ ಗ್ರಾಮ ಪಂಚಾಯಿತಿಗೆ ಸ್ವಲ್ಪ ದೂರದಲ್ಲೇ ಕನ್ನಿಬೋರಯ್ಯನ ಹಳ್ಳಿ ತಾಂಡ ಇದೆ. ಇದೇ ಗ್ರಾಮದಲ್ಲಿ ಭೋಗರಾಜ ಅಲಿಯಾಸ್ ಬಸವರಾಜ ಅನ್ನೋ ಯುವಕ ತನ್ನ ಮನೆಗೆ ಸ್ವಲ್ಪ ದೂರದಲ್ಲೇ ಇದ್ದ ನಿರ್ಮಲಾ ಅನ್ನೋ ಹುಡುಗಿಯನ್ನ ಲವ್ ಮಾಡೋಕೆ ಶುರು ಮಾಡಿದ್ದ. ಇಪ್ಪತ್ತೇಳು ವರ್ಷದ ಬಸವರಾಜ ಟ್ರ್ಯಾಕ್ಟರ್ ಡ್ರೈವರ್ ಆಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದ. ಹೀಗೆ ಬಸವರಾಜ ನಿರ್ಮಲಾ ಹಿಂದೆ ಲವ್ ಅಂತ ಬಿದ್ದಿದ್ದ. ಆದ್ರೆ ಇವಳು ಅವನ ಲವ್ಗೆ ಓಕೆ ಅಂದಿರ್ಲಿಲ್ಲ. ಯಾಕಂದ್ರೆ ಈ ಬಸವರಾಜ ಸಕಲ ಕಲಾ ವಲ್ಲಭನಾಗಿದ್ದ. ಇವನೊಬ್ಬ ವ್ಯಸನಿಗಳ ವ್ಯಸನಿಯಾಗಿದ್ದ. ಇವನಿಗೆ ಇಲ್ಲದ ಚಟವಿರ್ಲಿಲ್ಲ. ಸಿಗರೆಟ್, ಪಾನ್ ಮಸಾಲ, ಎಣ್ಣೆ ಜೊತೆಗೆ ಆಂಟಿಗಳ ಸಹವಾಸ ಕೂಡ ಇವನಿಗೆ ವಿಪರೀತವಾಗಿತ್ತು. ಹೀಗಾಗಿ ಲವ್ ಅಂತ ಹಿಂದೆ ಬಿದ್ರು ನಿರ್ಮಲಾ ಇವನನ್ನ ದೂರವಿಟ್ಟಿದ್ಲು. ಅಲ್ಲದೆ ನೀನು ಕುಡೀತೀಯ, ಊರಲ್ಲಿರೋ ಆಂಟಿಗಳ ಜೊತೆಯಲ್ಲೆಲ್ಲ ಓಡಾಡ್ತೀಯ ಅಂತ ಹೇಳಿ ಇವನ ಲವ್ನ ರಿಜೆಕ್ಟ್ ಮಾಡಿದ್ಲು. ಆದ್ರೂ ಈ ಬಸವರಾಜ ನಾನು ತಪ್ಪು ಮಾಡಿದ್ದೀನಿ ನಿಜ, ನೀನು ನನ್ನ ಲವ್ ಮಾಡಿದ್ರೆ ಇದನ್ನೆಲ್ಲ ಬಿಟ್ಬಿಡ್ತೀನಿ ಅಂತ ಹೇಳಿದ್ದ. ಅಲ್ಲದೆ ಜೀವನ ಪೂರ್ತಿ ಕುಡಿಯೋದಿಲ್ಲ ಅಂತ ಆಣೆ ಪ್ರಮಾಣ ಕೂಡ ಮಾಡಿದ್ದ. ಹೀಗೆ ಆಣೆ ಪ್ರಮಾಣ ಮಾಡಿದ್ದ ಬಸವರಾಜ ಎಲ್ಲವನ್ನ ಬಿಟ್ಟು ಬದಲಾಗಿದ್ದ. ಜೊತೆಗೆ ಒಳ್ಳೆ ಬಟ್ಟೆ ಹಾಕೊಂಡು ಊರಲ್ಲಿ ಓಡಾಡ್ತಿರೋದನ್ನ ನೋಡಿ ಇವನ ಊರಿನವರೇ ಎಲ್ಲಾ ಚಟಗಳನ್ನ ಬಿಟ್ಟು ಒಳ್ಳೆ ಜೆಂಟಲ್ಮ್ಯಾನ್ ಆಗಿದ್ದಾನೆ ಅಂತ ಮಾತನಾಡಿಕೊಳ್ತಿದ್ರು. ಅಲ್ಲದೆ ಆಗಾಗ ಬೈಕ್ ತಗೊಂಡು ನಿರ್ಮಲಾ ಹಿಂದೆ ಓಡಾಡ್ತಾ ಅವನ ಬದಲಾವಣೆಯನ್ನ ಅವಳ ಕಣ್ಣಿಗೂ ಬೀಳೋ ಹಾಗೆ ಮಾಡಿದ್ದ. ಇಲ್ಲಿ ಬಸವರಾಜ ಬದಲಾಗಿರೋದು ನೋಡಿ ನಿರ್ಮಲಾ ಸಹ ಇವನನ್ನ ಇಷ್ಟಪಡೋಕೆ ಶುರು ಮಾಡಿದ್ಲು. ಈ ವಿಷಯ ತಿಳಿದ ಕಾಲೇಜು ಹುಡುಗರೆಲ್ಲ ಶಾಕ್ ಆಗಿದ್ರು. ಕಾಲೇಜು ಹುಡುಗಿಯೊಬ್ಳು ಟ್ರ್ಯಾಕ್ಟರ್ ಡ್ರೈವರ್ನ ಇಷ್ಟಪಟ್ಲ ಅಂತ ಆಶ್ಚರ್ಯಪಟ್ಟಿದ್ರು. ಇತ್ತ ಬಸವರಾಜು ಕೆಲಸ ಮುಗಿದ ಕೂಡ್ಲೆ ನಿರ್ಮಲಾ ಜೊತೆ ಸುತ್ತಾಡೋಕೆ ಶುರು ಮಾಡ್ತಿದ್ದ. ಹೀಗೆ ಇವರು ಲವ್ ಅಲ್ಲಿ ಬಿದ್ದು ಓಡಾಡೋಕೆ ಶುರು ಮಾಡಿದ್ರು. ನಿರ್ಮಲಾ ನರ್ಸಿಂಗ್ ಓದೋಕೆ ಅಂತಾನೆ ವಿಜಯನಗರಕ್ಕೆ ಹೋಗ್ತಿದ್ಲು. ಬಸವರಾಜ ಸಹ ಬೈಕಲ್ಲಿ ಅವಳ ಜೊತೆ ಕಾಲೇಜಿನವರೆಗೂ ಹೋಗಿ ಸಂಜೆ ಅವಳ ಜೊತೆನೆ ವಾಪಸ್ ಬರ್ತಿದ್ದ. ಒಂದು ದಿನ ಯಾರೂ ಇಲ್ಲದ ಸಮಯದಲ್ಲಿ ನಿರ್ಮಲಾ ಮನೆಗೆ ಬಂದಿದ್ದ ಬಸವರಾಜುನನ್ನ ನಿರ್ಮಲಾ ತಾಯಿ ನೋಡಿದ್ಲು. ಇಬ್ರು ಒಂದೇ ರೂಮ್ನಲ್ಲಿ ಇದ್ದಾಗ ನಿರ್ಮಲಾ ತಾಯಿ ಬಂದಿದ್ಲು. ಆಗ ತಕ್ಷಣಕ್ಕೆ ಬಸವರಾಜು ಹಾಗೂ ನಿರ್ಮಲಾ ಹಾಲ್ಗೆ ಬಂದು ಕೂತಿದ್ರು. ತಾಯಿ ಬಂದಿದ್ದನ್ನ ಮಗಳು ಕಂಗಾಲಾಗಿ ಗಮನಿಸಿದ್ಲು. ಇತ್ತ ತಾಯಿ ಏನೋ ಆಗಿರ್ಬೇಕು ಅಂತಾನೆ ಅನುಮಾನಿಸಿದ್ಲು. ಆಗ್ಲೇ ಏನೋ ಒಂದು ನೆಪ ಹೇಳಿ ಬಸವರಾಜು ತಕ್ಷಣಕ್ಕೆ ಅಲ್ಲಿಂದ ತಪ್ಪಿಸ್ಕೊಂಡಿದ್ದ.
ಆದ್ರೆ ನಿರ್ಮಲಾ ತಾಯಿ ತನ್ನ ಗಂಡನ ಹತ್ರ ವಿಷಯವನ್ನ ಹೇಳಿದ್ಲು. ಆದ್ರೆ ನನ್ನ ಮಗಳು ಅಂತಹ ತಪ್ಪು ಮಾಡೋದಿಲ್ಲ, ನನ್ನ ಮಗಳ ಮೇಲೆ ನನಗೆ ನಂಬಿಕೆ ಇದೆ ಅಂತ ಅಂದಿದ್ದ. ಒಬ್ಬಳೇ ಮಗಳಾಗಿದ್ರಿಂದ ಇನ್ನು ಓದ್ತೀನಿ ಅಂದಿದ್ದಕ್ಕೆ ನಿರ್ಮಲಾ ತಂದೆ ಓದಿಸ್ತಿದ್ದ. ಮಗಳ ಮೇಲಿನ ಪ್ರೀತಿಯಿಂದ ಹೆಂಡತಿ ಎಷ್ಟೇ ಹೇಳಿದ್ರು ಆತ ಹೆಂಡತಿ ಮಾತನ್ನ ನಂಬಿರ್ಲಿಲ್ಲ. ನನ್ನ ಮಗಳ ಮೇಲೆ ನನಗೆ ನಂಬಿಕೆ ಇದೆ, ಇದನ್ನ ಇಲ್ಲಿಗೆ ಬಿಟ್ಬಿಡು ಅಂತ ಅಂದಿದ್ದ. ಆದ್ರೆ ಈ ಘಟನೆ ನಡೆದ ಕೆಲವೇ ದಿನಗಳಿಗೆ ನಿರ್ಮಲಾ ಭೋಗರಾಜ ಅಲಿಯಾಸ್ ಬಸವರಾಜ್ನ ತಪ್ಕೊಂಡು ಬೈಕಲ್ಲಿ ಹೋಗ್ತಿರೋದನ್ನ ನೋಡಿದ್ದ. ಮಗಳು ಬಸವರಾಜನ ಜೊತೆ ಊರೂರು ಸುತ್ತಾಡ್ತಿದ್ಲು. ಆದ್ರೆ ಸಂಜೆ ಬಸವರಾಜು ಒಬ್ಬನೇ ಮನೆಗೆ ಬರ್ತಿದ್ದ. ಬಳಿಕ ನಿರ್ಮಲಾ ಮನೆಗೆ ಬರ್ತಿದ್ಲು. ಇದರಿಂದ ಮಗಳ ಮೇಲೆ ಅನುಮಾನ ಪಟ್ಟು ಕೇಳಿದ್ರೆ ನನ್ನ ಕಾಲೇಜಿನ ಹತ್ರ ಡ್ರಾಪ್ ಮಾಡಿದ್ದ ಅಷ್ಟೇ ಅಂದಿದ್ಲು. ಆದ್ರೂ ಅನುಮಾನ ಕಡಿಮೆಯಾಗದೆ ಬಸವರಾಜನನ್ನ ಕರೆದು ನನ್ನ ಮಗಳನ್ನ ಇನ್ಮುಂದೆ ಬೈಕ್ನಲ್ಲಿ ಕರ್ಕೊಂಡು ಹೋಗ್ಬೇಡ ಅಂತ ವಾರ್ನಿಂಗ್ ಕೊಟ್ಟಿದ್ದ. ಊರಲ್ಲಿ ಗೊತ್ತಾದ್ರೆ ತಪ್ಪಾಗಿ ಮಾತನಾಡ್ಕೊಳ್ತಾರೆ, ಇನ್ನು ಮದುವೆಯಾಗದ ಹುಡುಗಿ ಅಂತ ನಿರ್ಮಲಾ ತಂದೆ ಬಸವರಾಜನಿಗೆ ಹೇಳಿದ್ದ. ಆದ್ರೆ ಬಸವರಾಜ ಆಗ್ಲೇ ನಾನು ನಿರ್ಮಲಾನ ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದ. ಅವಳು ಕೂಡ ನನ್ನ ಇಷ್ಟಪಡ್ತಿದ್ದಾಳೆ, ಅವಳನ್ನ ನನಗೆ ಕೊಟ್ಟು ಮದುವೆ ಮಾಡಿ ಅಂತ ಕೇಳಿದ್ದ. ಆದ್ರೆ ಇದಕ್ಕೆ ನನಗೆ ಈ ಪ್ರೀತಿ ಗೀತಿ ಎಲ್ಲ ಇಷ್ಟವಾಗೋದಿಲ್ಲ, ನೀನು ನನ್ನ ಮಗಳ ತಂಟೆಗೆ ಬರಬಾರ್ದು ಅಂತ ಹೇಳಿದ್ದ. ನಂತರ ಬಸವರಾಜು ತನ್ನ ತಂದೆ ತಾಯಿ ಜೊತೆ ನಿರ್ಮಲಾ ಮನೆಗೆ ಬಂದು ಮದುವೆ ಮಾಡಿಕೊಡುವಂತೆ ಕೇಳಿದ್ದ. ಆಗ್ಲೂ ಸಹ ನಿರ್ಮಲಾ ತಂದೆ ಒಪ್ಪಿರ್ಲಿಲ್ಲ. ನನ್ನ ಮಗಳು ಓದ್ಕೊಂಡಿದ್ದಾಳೆ, ಅವಳನ್ನ ಆಸ್ತಿವಂತ ಕುಟುಂಬಕ್ಕೆ ಕೊಟ್ಟು ಮದುವೆ ಮಾಡ್ತೀನಿ, ಬಸವರಾಜನಿಗೆ ವಿದ್ಯಾಭ್ಯಾಸವಿಲ್ಲ, ಅಲ್ಲದೆ ಹಣ ಅಂತಸ್ತು ಏನೂ ಇಲ್ಲ, ಹೀಗಾಗಿ ನನ್ನ ಮಗಳನ್ನ ಅವನಿಗೆ ಕೊಡೋದಿಲ್ಲ ಅಂತ ನಿರ್ಮಲಾ ತಂದೆ ಖಡಾಖಂಡಿತವಾಗಿ ಹೇಳಿದ್ದ. ಮದುವೆ ಮಾತುಕತೆ ವಿಫಲವಾದ ಬಳಿಕ ನಿರ್ಮಲಾ ತಂದೆ ಮಗಳಿಗೆ ಎಮೋಷನಲ್ ಆಗಿ ಬ್ಲಾಕ್ ಮೇಲ್ ಮಾಡಿದ್ದ. ಊರಲ್ಲಿ ನನ್ನ ಮರ್ಯಾದೆ ತೆಗೀತಿದೀಯಾ, ನೀನು ಬಸವರಾಜನ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ದೀಯಾ ಅಂತ ಊರಲ್ಲಿ ಎಲ್ಲರೂ ಮಾತನಾಡ್ಕೊಳ್ತಾ ಇದ್ದಾರೆ, ಅದೇ ನಿಜವಾಗಿದ್ರೆ ನಾನು ಸತ್ ಹೋಗ್ತೀನಿ ಅಂತ ಹೇಳಿದ್ದ. ಅಲ್ಲದೆ ಅದೇ ನಿಜವಾಗಿದ್ರೆ ನೀನು ಈಗಲೇ ಅವನ ಜೊತೆ ಹೊರಟು ಹೋಗು, ಪ್ರತಿದಿನ ನಾನು ನಿನಗೆ ಕಾವಲಾಗಿರೋಕೆ ಆಗೋದಿಲ್ಲ, ನೀನಂದ್ರೆ ನನಗೆ ಪ್ರಾಣ, ನಿನ್ನ ಭವಿಷ್ಯಕ್ಕಾಗಿ ಒಳ್ಳೆ ಸಂಬಂಧವನ್ನೇ ಹುಡುಕ್ತೀನಿ, ನೀನು ಬಸವರಾಜನನ್ನ ಮರೆತು ನಾನು ನೋಡಿದ ಹುಡುಗನನ್ನ ಮದುವೆಯಾಗು ಅಂತ ಅಂದಿದ್ದ. ಇದಕ್ಕೆ ಮಗಳು ನಿರ್ಮಲಾ ನೀರು ಕುಡಿದಷ್ಟು ಸುಲಭವಾಗಿ ಸರಿ ಅಂದಿದ್ಲು. ಜೀವನದಲ್ಲಿ ಮತ್ತೆ ಬಸವರಾಜನನ್ನ ಮೀಟ್ ಮಾಡೋದಿಲ್ಲ ಅಂತ ತಂದೆಗೆ ಮಾತು ಕೊಟ್ಟಿದ್ಲು. ಹೀಗೆ ಮಾತು ಕೊಟ್ಟ ನಿರ್ಮಲಾ ತನ್ನ ಪ್ರಿಯತಮನಿಗೆ ಬ್ರೇಕಪ್ ಹೇಳಿದ್ಲು. ನಮ್ಮಪ್ಪ ನಮ್ಮ ಮದುವೆಗೆ ಬೇಡ ಅಂತಿದ್ದಾನೆ, ನಾನು ಇನ್ಮುಂದೆ ನಿನ್ನ ಲವ್ ಮಾಡೋಕೆ ಆಗೋದಿಲ್ಲ, ನಿನ್ನ ಜೊತೆ ಮಾತನಾಡೋಕು ಆಗೋದಿಲ್ಲ ಅಂದವಳು ಬಸವರಾಜನಿಗೆ ಬ್ರೇಕಪ್ ಹೇಳಿ ಹೊರಟು ಹೋಗಿದ್ಲು. ಆದ್ರೂ ಬಸವರಾಜು ನಿರ್ಮಲಾನ ಇನ್ನಿಲ್ಲದಂತೆ ಕಾಡಿ ಬೇಡಿದ್ದ. ನಾವು ಎಲ್ಲಾದ್ರೂ ಓಡ್ ಹೋಗೋಣ, ನಾನು ನಿನ್ನ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಅಂದಿದ್ದ. ಆದ್ರೂ ಅಪ್ಪನ ಮಾತಿಗೆ ಕಟ್ಟು ಬಿದ್ದ ನಿರ್ಮಲಾ ನನ್ನ ತಂದೆಗೆ ಇಷ್ಟವಿಲ್ಲ, ನಾನು ಬರೋದಿಲ್ಲ ಅಂತ ಅಂದಿದ್ಲು. ಹೀಗೆ ಇವರ ಲವ್ಗೆ ಫುಲ್ ಸ್ಟಾಪ್ ಬಿದ್ದಿತ್ತು. ಆಗ್ಲೇ ಬಸವರಾಜು ತಂದೆ ತಾಯಿ ನಿರ್ಮಲಾ ತಂದೆ ಆಡಿದ ಅವಮಾನದ ಮಾತುಗಳಿಗೆ ಸೆಡ್ಡು ಹೊಡೆದು ಇವನಿಗೆ ಇನ್ನೊಂದು ಹುಡುಗಿಯನ್ನ ನೋಡಿ ಮದುವೆ ಮಾಡಿದ್ರು. ಆದ್ರೂ ಬಸವರಾಜ ಮಾತ್ರ ತನ್ನ ಪ್ರೇಯಸಿಯನ್ನ ಮರೆತಿರ್ಲಿಲ್ಲ. ತಿಂಗಳುಗಳೇ ಕಳೆದ್ರು ಬಸವರಾಜನ ಮನಸ್ಸು ನಿರ್ಮಲಾ ಮೇಲೆಯೇ ನೆಟ್ಟಿತ್ತು. ಬೇರೆ ಹುಡುಗಿ ಜೊತೆ ಮದುವೆಯಾದ್ರೂ ಮನಸ್ಸು ಪೂರ್ತಿ ನಿರ್ಮಲಾನೇ ತುಂಬಿಕೊಂಡಿದ್ಲು. ವಾಸ್ತವವಾಗಿ ಅವಳ ತಂದೆಯಿಂದಲೇ ಬೇರೆಯಾದ್ವಿ, ನಿರ್ಮಲಾ ತಂದೆಯಿಂದಲೇ ಮದುವೆ ಬೇಡ ಅಂದ್ಲು ಅಂತ ಕೋಪಗೊಂಡಿದ್ದ. ಆದ್ರೂ ಸಹ ಬೇರೆ ಮದುವೆಯಾಗಿದ್ದ.
ಹೀಗೆ ಬಸವರಾಜನಿಗೆ ಮದುವೆಯಾಗಿ ಆರು ತಿಂಗಳಿಗೆಲ್ಲ ನಿರ್ಮಲಾ ಮತ್ತೆ ಅದೇ ಗ್ರಾಮಕ್ಕೆ ಸೇರಿದ ಮತ್ತೊಬ್ಬನ ಜೊತೆ ಲವ್ವಲ್ಲಿ ಬಿದ್ದಿದ್ಲು. ಅವನು ವರಸೆಯಲ್ಲಿ ನಿರ್ಮಲಾಗೆ ಭಾವನಾಗ್ಬೇಕು, ಬೆಂಗಳೂರಿನಲ್ಲಿ ಪಿ ಜಿ ನಡೆಸ್ತಿದ್ನಂತೆ. ಹೀಗಾಗಿ ಅವನ ಜೊತೆ ಮದುವೆಗೆ ನಿರ್ಮಲಾ ತಂದೆ ತಾಯಿ ಒಪ್ಕೊಂಡಿದ್ರು. ನಿರ್ಮಲಾ ತಂದೆ ತಾಯಿಗೂ ಇಷ್ಟವಾದ ಹುಡುಗನ ಜೊತೆ ಲವ್ವಲ್ಲಿ ಬಿದ್ದಿದ್ರಿಂದ ಇವರು ಸಹ ಮದುವೆಗೆ ಓಕೆ ಅಂದಿದ್ರು. ನರ್ಸಿಂಗ್ ಮುಗಿದ ತಕ್ಷಣ ಇಬ್ಬರಿಗೂ ಮದುವೆ ಮಾಡ್ಬಿಡೋಣ ಅಂತ ಅನ್ಕೊಂಡಿದ್ರು. ಆದ್ರೆ ಬಸವರಾಜನಿಗೆ ಮಾತ್ರ ತನ್ನ ಮಾಜಿ ಲವರ್ ತನ್ನ ಕಣ್ಣ ಮುಂದೆನೆ ಬೇರೆ ಹುಡುಗನ ಜೊತೆ ಓಡಾಡ್ತಿರೋದನ್ನ ನೋಡಿ ಸಹಿಸೋಕೆ ಆಗಿರ್ಲಿಲ್ಲ. ನನಗೆ ಪ್ರೀತಿ ಹೆಸರಲ್ಲಿ ಮೋಸ ಮಾಡಿ ಈಗ ಬೇರೆಯವನ ಜೊತೆ ಓಡಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾಳೆ ಅಂತ ಬಸವರಾಜು ನಿರ್ಮಲಾ ಮೇಲೆ ಸೇಡು ತೀರಿಸಿಕೊಳ್ಳೋಕೆ ಮುಂದಾಗಿದ್ದ. ತನಗೂ ಮದುವೆಯಾಗಿದೆ, ಬೇರೆ ಹುಡುಗಿನನ್ನ ಇಷ್ಟಪಟ್ಟು ಮದುವೆಯಾಗಿದ್ದಾಳೆ ಅನ್ನೋದನ್ನೇ ಬಸವರಾಜ ಮರೆತು ಹೋಗಿದ್ದ. ತನಗೆ ಮದುವೆಯಾಗಿದ್ರು ನಿರ್ಮಲಾ ಜೊತೆ ಪ್ಯಾಚಪ್ ಮಾಡ್ಕೊಳ್ಳೋಕೆ ಮುಂದಾಗಿದ್ದ. ಆದ್ರೂ ಬಸವರಾಜನನ್ನ ನಿರ್ಮಲಾ ದೂರವಿಟ್ಟಿದ್ಲು. ಆದ್ರೆ ಇವಳು ಮತ್ತೊಬ್ಬನ ಜೊತೆ ಓಡಾಡ್ತಿರೋದನ್ನ ನೋಡಿ ಸಹಿಸಿಕೊಳ್ಳೋಕೆ ಆಗದೆ ನಿರ್ಮಲಾ ಜೊತೆ ಹೊಸ ಲವರ್ ವಿಚಾರವಾಗಿ ಜಗಳ ತೆಗೆದಿದ್ದ. ಆಗ ನಿರ್ಮಲಾ ಸಹ ಇವನ ಮುಖಕ್ಕೆ ಉಗಿದಿದ್ಲು. ಇದಾದ ಬಳಿಕ ಬಸವರಾಜು ಮನೆ ಮುಂದೆನೆ ಹೊಸ ಪ್ರಿಯಕರನ ಜೊತೆ ನಿರ್ಮಲಾ ಬೈಕಲ್ಲಿ ಓಡಾಡ್ತಿದ್ಲು. ಇದನ್ನ ಊರಲ್ಲಿದ್ದವರೆಲ್ಲ ನೋಡಿ ಒಳ್ಳೆ ಜೋಡಿ ಅಂತಾನೆ ಮಾತನಾಡ್ಕೊಳ್ತಿದ್ರು. ಆದ್ರೆ ಬಸವರಾಜು ಮಾತ್ರ ನಿರ್ಮಲಾ ನನಗೆ ಮೋಸ ಮಾಡಿದ್ದಾಳೆ, ನನ್ನ ಅಪ್ಪ ಅಮ್ಮ ಅವಮಾನ ಪಡೋ ಹಾಗೆ ಮಾಡಿದಾಳೆ ಅಂತ ಕೆರಳಿ ಹೋಗಿದ್ದ. ಇದೇ ಕೋಪದಲ್ಲಿ ಜೂನ್ ಇಪ್ಪತ್ತರಂದು ನಿರ್ಮಲಾ ಮನೆಯಲ್ಲೇ ಇರೋದನ್ನ ಬಸವರಾಜ ಕನ್ಫರ್ಮ್ ಮಾಡ್ಕೊಂಡಿದ್ದ. ಮನೆಯಲ್ಲಿ ಯಾರೂ ಇಲ್ಲದ ವಿಷಯ ತಿಳ್ಕೊಂಡು ಬಸವರಾಜ ನಿರ್ಮಲಾ ಮನೆಗೆ ನುಗ್ಗಿದ್ದ. ಚಾಕು ಹಿಡಿದು ನಿರ್ಮಲಾ ಮನೆಗೆ ನುಗ್ಗಿದವನೇ ನನಗೆ ಮೋಸ ಮಾಡ್ತೀಯಾ ಅಂತ ಚಾಕುವಿನಿಂದ ಮನಸ್ಸೋ ಇಚ್ಛೆ ಚುಚ್ಚಿದ್ದ. ನಂತರ ತಲೆಯನ್ನ ಕತ್ತರಿಸಿದವನು ತನ್ನ ಬೈಕ್ ಮೇಲೆ ಕೂಡ್ಲಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸರ ಮುಂದೆ ಶರಣಾಗಿದ್ದ. ಇದರಿಂದ ಬೆಚ್ಚಿಬಿದ್ದ ಪೊಲೀಸರು ನಿರ್ಮಲಾ ತಂದೆಗೆ ಫೋನ್ ಮಾಡಿ ನಿಮ್ಮ ಮಗಳನ್ನ ಬಸವರಾಜು ಅನ್ನೋನು ಹತ್ಯೆ ಮಾಡಿದ್ದಾನೆ, ತಲೆನ ಸ್ಟೇಷನ್ಗೆ ತಗೊಂಡು ಬಂದಿದ್ದಾನೆ, ಬಾಡಿ ನಿಮ್ಮ ಮನೆಯಲ್ಲಿದೆಯಾ ನೋಡಿ ಹೇಳಿ ಅಂತ ಕೇಳಿದ್ರು. ಇದನ್ನ ಕೇಳಿದ ನಿರ್ಮಲಾ ತಂದೆಗೆ ತಲೆ ತಿರುಗಿತ್ತು. ತಕ್ಷಣವೇ ಪಕ್ಕದ ಮನೆಯವರಿಗೆ ಕಾಲ್ ಮಾಡಿ ಮನೆಗೆ ಹೋಗಿ ನಿರ್ಮಲಾನ ನೋಡಿ ಅಂತ ಕೇಳಿದ್ದ. ಆಗ ಪಕ್ಕದ ಮನೆಯವರು ಬಂದು ನೋಡಿದಾಗ ಮನೆ ಪೂರ್ತಿ ರಕ್ತ ಸಿಕ್ತವಾಗಿತ್ತು. ತಲೆಯಿಲ್ಲದ ನಿರ್ಮಲಾ ದೇಹ ನೋಡಿ ಎಲ್ಲರೂ ಶಾಕ್ ಆಗಿ ನಿರ್ಮಲಾ ತಂದೆಗೆ ವಿಷಯ ಹೇಳಿದ್ರು. ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡು ಭೋಗರಾಜು ಅಲಿಯಾಸ್ ಬಸವರಾಜನನ್ನ ಜೈಲಿಗೆ ಕಳಿಸಿದ್ರು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.